ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ವಾಕ್ಯ ಧ್ಯಾನದಲ್ಲಿ ನಮ್ಮನ್ನು ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ವಾಕ್ಯ ಕೇಳುತ್ತಿರುವಂಥ ಪ್ರತಿಯೊಂದು ಕುಟುಂಬವನ್ನು, ಕುಟುಂಬದಲ್ಲಿರುವಂಥ ಪ್ರತಿಯೊಂದು ಸದಸ್ಯರನ್ನು ನೀನು ಆಶೀರ್ವದಿಸು. ಅವರ ಹೃದಯದಲ್ಲಿ ನೀನು ಮಾತನಾಡುವಂಥವನಾಗು ಸ್ವಾಮಿ. ಅವರಿಗೆ ನಿನ್ನ ವಾಕ್ಯಗಳ ಮೂಲಕ ಧೈರ್ಯ ಹೇಳಿ ನಡೆಸಿ ರಕ್ಷಿಸಿ ಕಾಪಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ವಾಕ್ಯ ಸಂದೇಶವನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳಿ. ದೇವರ ವಾಕ್ಯಕ್ಕೆ, ದೇವರ ವಾಕ್ಯದ ಕರೆಗೆ ಕಿವಿಗೊಡಿರಿ. ಕರ್ತನಲ್ಲಿ ಪ್ರಿಯರೇ, ಈಗಾಗಲೇ ನಾವು ನೋಡಿದ್ದೀವಿ ಮಾಟ ಮಂತ್ರದಿಂದ ಬಿಡುಗಡೆ ಎನ್ನುವಂತಹ ವಿಚಾರದಲ್ಲಿ ಈ ದಿನದ ವಾಕ್ಯ ಸಂದೇಶ ಇದೆ. ಹಾಗಾಗಿ ನೀವು ಅನ್ಕೊಂಡಿರ್ಬೋದು, ಯಾವ ರೀತಿಯಾಗಿ ಇದರಿಂದ ಬಿಡುಗಡೆ ಸಿಗುತ್ತೆ, ನಾವು ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಎಷ್ಟು ದುಡ್ಡು ಖರ್ಚು ಮಾಡಬೇಕು, ಏನು ಮಾಡಿದ್ರೆ ನಮಗೆ ಈ ಒಂದು ಮಾಟ ಮಂತ್ರದ ಕಾಟಗಳಿಂದ ಬಿಡುಗಡೆ ಸಿಗುತ್ತೆ ಅಂತ ಆಸಕ್ತಿಯಿಂದ ಎದುರು ನೋಡ್ತಾ ಇದ್ದೀರಾ. ಹಾಗಾಗಿ ವಾಕ್ಯ ಸಂದೇಶವನ್ನು ಕೊನೆವರೆಗೂ ಪೂರ್ತಿಯಾಗಿ ಕೇಳಿಸ್ಕೊಳ್ರಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿ ಸಿಗುತ್ತೆ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಎಷ್ಟು ಖರ್ಚು ಮಾಡಿದ್ರೆ ನಮಗೆ ಮಾಟ ಮಂತ್ರದಿಂದ ಬಿಡುಗಡೆ ಸಿಗುತ್ತೆ ಅನ್ನೋದು ನಿಮಗೆ ಕಡೆಯಲ್ಲಿ ಗೊತ್ತಾಗುತ್ತೆ. ಕರ್ತನಲ್ಲಿ ಪ್ರಿಯರೇ, ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 7ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ದೆವ್ವ ಹಿಡಿದ ವ್ಯಕ್ತಿಯು ಓಡಿ ಬಂದು ಆತನಿಗೆ ಅಡ್ಡ ಬಿದ್ದು ಮಹಾಶಬ್ದದಿಂದ ಆರ್ಭಟಿಸಿ, ಯೇಸುವೇ, ಪರಾತ್ಪರನಾದ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ? ದೇವರಾಣೆ, ನನ್ನನ್ನು ಕಾಡಬೇಡ ಎಂದು ಹೇಳಿದನು. ಯಾಕಂದರೆ ಎಲಾ ದೆವ್ವ, ಇವನನ್ನು ಬಿಟ್ಟು ಹೋಗು ಎಂದು ಯೇಸು ಹೇಳಿದ್ದನು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಅನೇಕ ದೆವ್ವಗಳಿಂದ ಪೀಡಿಸಲ್ಪಡುತ್ತಿದ್ದ ಒಬ್ಬ ವ್ಯಕ್ತಿಯು, ಅಂದರೆ ಆತನ ಒಳಗಿದ್ದಂತಹ ದೆವ್ವಗಳು ಯೇಸುಸ್ವಾಮಿಯನ್ನ ದೂರದಿಂದಲೇ ನೋಡಿ ಓಡಿ ಹೋಗಿ ಆತನಿಗೆ ಅಡ್ಡ ಬಿದ್ದು ಆ ದೆವ್ವಗಳು ಹೇಳುವಂತ ಮಾತು, ಅಂದರೆ ಆ ವ್ಯಕ್ತಿಯ ಬಾಯಿನಿಂದ ಬಂದಂತ ಮಾತು, ಯೇಸುವೆ ಪರಾತ್ಪರನಾದ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ? ದೇವರಾಣೆ, ನನ್ನನ್ನು ಕಾಡಬೇಡ, ಸಮಯಕ್ಕಿಂತ ಮುಂಚೆ ನನ್ನನ್ನು ಕಾಡಲು ಬಂದೆಯಾ ಅಂತನೂ ಸಹಿತ ಆ ದೆವ್ವಗಳು ಕೇಳ್ತವೆ. ಯಾಕಂದ್ರೆ ದೂರದಿಂದಲೇ ಸ್ವಾಮಿಗೆ ಗೊತ್ತಿತ್ತು, ದೂರದಿಂದಲೇ ಸ್ವಾಮಿ ಆ ದೆವ್ವಗಳಿಗೆ ಆಜ್ಞೆ ಮಾಡಿರ್ತಾರೆ ಆತನನ್ನ ಬಿಟ್ಟು ಹೋಗುವಂತ. ಕರ್ತನಲ್ಲಿ ಪ್ರಿಯರೇ, ಯೇಸುವಿನ ಮುಂದೆ ಎಷ್ಟೇ ಬಲಶಾಲಿಯಾದ ದೆವ್ವವೂ ನಿಲ್ಲುವುದಿಲ್ಲ. ಮನುಷ್ಯರಿಗಿಂತ ಮೊದಲು ದೆವ್ವಗಳು ಕಂಡುಹಿಡಿಯುತ್ತವೆ ಯೇಸುವೆ ನಿಜವಾದ ದೇವರ ಕುಮಾರನು ಅಂತ, ಮತ್ತು ಎಲ್ಲವೂ ಆತನ ಮುಂದೆ ತಲೆಬಾಗುತ್ತವೆ. ಯಾಕಂದರೆ ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ಯೇಸುವಿಗೆ ತಂದೆ ದೇವರಿಂದ ಕೊಡಲ್ಪಟ್ಟಿದೆ. ಅಪೋಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 9ರಿಂದ 24ನೇ ವಚನದಲ್ಲಿ ನಾವು ಸೀಮೋನನೆಂಬ ಒಬ್ಬ ಮಂತ್ರತಂತ್ರ ಮಾಡುವ ಸೀಮೋನನ ಬಗ್ಗೆ ನಾವು ತಿಳಿಯಬಹುದು. ಮಂತ್ರತಂತ್ರಗಳನ್ನು ಮಾಡುವ ವ್ಯಕ್ತಿಯಾಗಿದ್ದರಿಂದ ಎಲ್ಲರೂ ಅವನಿಗೆ ಭಯಪಡುತ್ತಿದ್ದರು. ಆದರೆ ಅವನಲ್ಲಿ ಒಂದು ಶಕ್ತಿ ಇರಲಿಲ್ಲ. ಅದು ಯಾವುದೆಂದರೆ ದೇವರಾತ್ಮನ ಮೂಲಕ ನಂಬಿದವರಿಗೆ ಪವಿತ್ರಾತ್ಮ ವರಗಳನ್ನು ಒದಗಿಸುವ ಅಥವಾ ಅದಕ್ಕಾಗಿ ಪ್ರಾರ್ಥಿಸುವ ಆ ಶಕ್ತಿ ಅವನಿಗಿರಲಿಲ್ಲ. ಯಾರಿಗೆ? ಸೀಮೋನನಿಗೆ. ಆದರೆ ಮಂತ್ರತಂತ್ರ ಮಾಡುವುದರಲ್ಲಿ ಸೀಮೋನ ಒಬ್ಬ ದೊಡ್ಡ ಮಾಟ ಮಂತ್ರಗಾರನಾಗಿದ್ದನು. ಅವನನ್ನು ನೋಡಿದ್ರೆ ದೊಡ್ಡವರು ಚಿಕ್ಕವರು ಎಲ್ಲರೂ ಸಹಿತ ಭಯ ಪಡ್ತಾ ಇದ್ರು. ಸೀಮೋನನೆಂಬ ಪ್ರವಾದಿ ಪೇತ್ರ ಯೋಹಾನರಿಗೆ ಹಣ ಕೊಟ್ಟು ನನಗೆ ವರವನ್ನು ಕೊಡಿ, ಆ ಅಧಿಕಾರವನ್ನು ಕೊಡಿ ಅಂತ ಕೇಳ್ತಾನೆ. ಯಾವ ಅಧಿಕಾರ ಅಂದ್ರೆ ದೇವರನ್ನು ಪ್ರಾರ್ಥಿಸಿ ಪವಿತ್ರಾತ್ಮನ ವರವನ್ನು ನಂಬಿದವರಿಗೆ ಕೊಡುವಂತಹ ವರ. ಈ ವರದ ಶಕ್ತಿ ಈ ಸೀಮೋನನಿಗೆ ಇರಲಿಲ್ಲ. ಅದು ದೇವರ ಯೇಸುವಿನ ಶಿಷ್ಯರಾದ ಪೇತ್ರ ಮತ್ತು ಯೋಹಾನರಿಗೆ ಕೊಡಲ್ಪಟ್ಟಿತ್ತು. ಯೇಸುವಿನ ಶಿಷ್ಯರಿಂದ ಇವನ ಈ ಕೋರಿಕೆ ನಿರಾಕರಿಸಲ್ಪಡ್ತು. ಯೇಸುವಿನ ಶಿಷ್ಯರು ಅಂದ್ರೆ ಪೇತ್ರ ಯೋಹಾನರು ಸೀಮೋನನನ್ನ ಅವನ ಕೇಳಿದ ಪ್ರಶ್ನೆಗೆ ಅವನನ್ನ ನಿರಾಕರಿಸ್ತಾರೆ. ನೀನು ಬರೀ ಕೆಟ್ಟದ್ದನ್ನು ಮಾಡುವಂತಹ ವ್ಯಕ್ತಿ, ನಿನ್ನ ಮನಸ್ಸು ಸರಿ ಇಲ್ಲ, ನಿನ್ನ ಕೆಲಸಗಳು ಸರಿ ಇಲ್ಲ, ತಂದೆ ದೇವರಲ್ಲಿ ಕ್ಷಮಾಪಣೆ ಹೊಂದು, ನಿನ್ನ ಪಾಪಗಳಿಗೆ ಪಶ್ಚಾತ್ತಾಪಪಟ್ಟು ಕ್ಷಮಾಪಣೆ ಹೊಂದು, ಕ್ಷಮಾಪಣೆ ದೇವರ ಹತ್ರ ಬೇಡ್ಕೋ ಅಂತ ಹೇಳಿ ಅವರು ಅವನಿಗೆ ಹೇಳ್ತಾರೆ. ಕರ್ತನಲ್ಲಿ ಪ್ರಿಯರೇ, ನಾನು ಯಾಕೆ ಈ ವಾಕ್ಯಗಳನ್ನು ಹೇಳುತ್ತಿದ್ದೇನೆ ಅಂದರೆ, ನಮ್ಮ ರಕ್ಷಕನಾದ ಯೇಸುವಿನ ಮುಂದೆ ಯಾವುದೇ ಶಕ್ತಿ, ದುಷ್ಟ ಶಕ್ತಿ ನಿಲ್ಲುವುದಿಲ್ಲ. ದೆವ್ವಗಳಿಗೆ ನಾವು ಭಯಪಟ್ಟರೆ ದೆವ್ವಗಳು ಯೇಸುವನ್ನು ನೋಡಿ ಭಯಪಡುತ್ತವೆ. ಸಾಮಾನ್ಯ ಜನಗಳು ಆದ ನಾವು ದೆವ್ವಗಳಿಗೆ ಭಯಪಡ್ತೀವಿ, ಅಯ್ಯೋ ದೆವ್ವ ಅಂತೆ, ಹಾಗಂತೆ ಹೀಗಂತೆ ಅನ್ನೋ ಥರ. ಆದರೆ ಅದು ಎಷ್ಟೇ ದೊಡ್ಡದೇ ಭಯಂಕರ ದೆವ್ವಗಳೇ ಆದರೂ ಯೇಸು ಸ್ವಾಮಿನ ನೋಡಿ ಭಯಪಡುತ್ತವೆ. ಸರ್ವಶಕ್ತನಾದ ತಂದೆ ದೇವರು, ನಮ್ಮ ರಕ್ಷಕನಾದ ಯೇಸುವಿನ ಕೃಪೆ ನಮ್ಮ ಮೇಲೆ ಇರುವಾಗ ನಾವು ಯಾವ ಮಾಟ ಮಂತ್ರಕ್ಕೂ ದುಷ್ಟ ಶಕ್ತಿಗಳಿಗೂ ಹೆದರುವ ಅಗತ್ಯವಿಲ್ಲ.
ಯಾಕಂದರೆ ನಮಗೆ ವಾಕ್ಯದಲ್ಲಿ ತಿಳಿಸಲ್ಪಟ್ಟಿದೆ, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ದೇವರು ತಾನೇ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿ ಹೇಳಿದ್ದಾರೆ, ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಂಡಿರೋ ಅದನ್ನೆಲ್ಲ ಹೊಂದಿದ್ದೇವೆ ಎಂದು ನಂಬಿರಿ, ಆಗ ಅದು ನಿಮಗೆ ಸಿಗುವುದು ಅಂತ ಹೇಳಿದ್ದಾರೆ ಅಲ್ವಾ? ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ದಯಮಾಡಿ ಯಾವುದೇ ಚಿಕ್ಕ ಪುಟ್ಟ ಮತ್ತು ದೊಡ್ಡ ಅತಿ ದೊಡ್ಡ ಮಂತ್ರತಂತ್ರವಾದಿಗಳಿಗೆ, ದೆವ್ವಗಳಿಗೆ ನಾವು ಹೆದರುವ ಅಗತ್ಯವಿಲ್ಲ. ಯಾವುದೇ ಮಂತ್ರತಂತ್ರ ದೆವ್ವಗಳು, ದುಷ್ಟಶಕ್ತಿಗಳು ನನ್ನನ್ನು ಮುಟ್ಟುವುದಿಲ್ಲ, ಮುಟ್ಟಲು ತಂದೆ ದೇವರು ಬಿಡುವುದಿಲ್ಲ ಅಂತ ನಂಬಿ ನಾವು ಪ್ರಾರ್ಥಿಸುವುದೇ ಮುಖ್ಯವಾದದ್ದು. ನಮ್ಮ ಹೃದಯದಲ್ಲಿ ಈ ಒಂದು ನಂಬಿಕೆ ದೃಢವಾಗಿರಬೇಕು. ಈ ದೆವ್ವಗಳಿಂದ, ಮಾಟ ಮಂತ್ರ ತಂತ್ರಗಳಿಂದ ಬಿಡುಗಡೆ ಸಿಗೋದಕ್ಕೋಸ್ಕರ ನಾವು ಏನು ಮಾಡಬೇಕು? ಇದು ನಿಮ್ಮ ಪ್ರಶ್ನೆ ಆಗಿದೆ ಅಲ್ವಾ? ನಾವು ಏನು ಮಾಡಬೇಕು? ಎಷ್ಟು ದುಡ್ಡು ಖರ್ಚು ಮಾಡಬೇಕು? ಏನು ಮಾಡಿದ್ರೆ ನಮಗೆ ಬಿಡುಗಡೆಯಾಗುತ್ತೆ? ಈ ರೀತಿಯಾದ ಅನೇಕ ಪ್ರಶ್ನೆಗಳು ನಿಮ್ಮ ಹೃದಯದಲ್ಲಿ ಇದೆ. ಹಾಗಾಗಿ ಇದಕ್ಕೆ ನನ್ನ ಉತ್ತರ, ಈ ಮಾಟ ಮಂತ್ರ ದೆವ್ವಗಳ ಕಾಟಗಳಿಗೆ ನಾವು ಎಷ್ಟು ಖರ್ಚು ಮಾಡಬೇಕು? ನಾವು ಯಾವ ಹಣಕಾಸಿನ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿಗೆ ಹೋಗಬೇಕು, ಅಲ್ಲಿಗೆ ಹೋಗಬೇಕು, ಅವರ ಬಳಿಗೆ ಹೋಗಬೇಕು, ಇವರ ಬಳಿಗೆ ಹೋಗಬೇಕು, ಅದನ್ನ ಎತ್ಕೊಂಡು ಹೋಗ್ಬೇಕು, ಇದನ್ನು ಕೊಡಬೇಕು, ಇದು ಯಾವುದರ ಅವಶ್ಯಕತೆ ಇಲ್ಲ. ಈಗಾಗಲೇ ದೇವರಿಂದ ನಮಗೆ ಕೊಡಲ್ಪಟ್ಟಿರುವ ಬೈಬಲನ್ನು ತೆಗೆದು ಮನೆಯಲ್ಲಿ ಕುಳಿತು ಓದಬೇಕು. ಇದು ನಾವು ಮಾಡಬೇಕಾಗಿರುವಂತಹ ಮುಖ್ಯವಾದ ಕೆಲಸ. ಬೈಬಲನ್ನು ಓದಬೇಕು, ನಂಬಿಕೆಯಿಂದ ಸ್ವಲ್ಪವೂ ಸಂದೇಹ ಪಡದೆ ಪ್ರಾರ್ಥಿಸಬೇಕು. ದೃಢವಾದ ಮನಸ್ಸಿನಿಂದ, ಸ್ವಾಮಿ ನೀನು ಈ ಥರ ಹೇಳಿದ್ಯಲ್ಲ, ನಮ್ಮನ್ನು ಕಾಪಾಡು. ನಾವು ಇರುವ ಸ್ಥಳದಿಂದಲೇ ನಂಬಿ ಪ್ರಾರ್ಥಿಸುವುದಾದರೆ ಬಿಡುಗಡೆ ತಂದೆ ದೇವರಿಂದ ಸಾಧ್ಯ. ಆತನು ನಮ್ಮನ್ನು ಖಂಡಿತವಾಗಿಯೂ ಬಿಡಿಸ್ತಾರೆ. ಆದರೆ ನಾವು ಮಾಡಬೇಕಾಗಿರೋದು ನಂಬಿ ಪ್ರಾರ್ಥನೆ ಮಾಡಬೇಕು. ನಾವು ಯಾವ ಥರ ಪ್ರಾರ್ಥನೆ ಮಾಡಬೇಕು? ಈ ನನ್ನ ಮನೆ ಯೇಸು ಸ್ವಾಮಿಯ ಸ್ಥಳ, ನಾನು ಆತನ ಮಗಳು, ಮಗನು, ನೀನು ನನ್ನನ್ನು ಬಿಟ್ಟು ತೊಲಗು ಅಂತ ನಂಬಿ ಬಾಯಿಂದ ಅರಿಕೆ ಮಾಡಿ ನಿಮ್ಮ ಮನಸ್ಸನ್ನು ತಂದೆ ದೇವರಿಗೆ ಒಪ್ಪಿಸಿಕೊಡಬೇಕು.
ನಾವು ಯಾವ ಮಾಟ ಮಂತ್ರಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ನಾವು ಮಾಡಬೇಕಾಗಿರೋದಿಷ್ಟೇ, ನಾವು ಪ್ರತಿದಿನ ದೇವರ ವಾಕ್ಯ ಓದುತ್ತಾ ಪ್ರಾರ್ಥಿಸುತ್ತಾ ಇರಬೇಕು. ನಾವು ಪ್ರತಿದಿನ ದೇವರ ವಾಕ್ಯವನ್ನು ಓದುತ್ತಾ ಪ್ರಾರ್ಥಿಸುತ್ತಾ ಇರುವುದಾದರೆ ದೇವರಾತ್ಮನ ಮೂಲಕ ನಾವು ನಡೆಯುವವರಾಗಿರುತ್ತೇವೆ. ಯಾವಾಗ ನಾವು ದೇವರ ವಾಕ್ಯಕ್ಕೆ ಸಮಯ ಕೊಡ್ತೀವಿ, ವಾಕ್ಯ ಧ್ಯಾನದಲ್ಲಿ ಸಮಯ ಕೊಡ್ತೀವಿ, ಆಗ ದೇವರ ಒಂದು ಪ್ರಸನ್ನತೆ ನಮ್ಮ ಮೇಲೆ ಇರುತ್ತದೆ. ಯಾವುದೇ ಕಾರಣಕ್ಕೂ ಯಾವುದೇ ಮಾಟ ಮಂತ್ರಗಳೇ ಆಗಲಿ, ದುಷ್ಟಶಕ್ತಿಗಳಾಗಲಿ ನಮ್ಮನ್ನು ಬಂದು ತಾಕಲು ಸಾಧ್ಯವಿಲ್ಲ. ನಾವು ಒಂದು ವೇಳೆ ಅದಕ್ಕೆ ಭಯಪಟ್ಟು ಅಯ್ಯೋ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂದ್ರೆ ಅದು ಹಂಗೆ ಆಗುತ್ತೆ. ನಾವು ಭಯ ಪಡಬಾರ್ದು. ನಾವು ದೃಢವಾದ ಮನಸ್ಸಿನಲ್ಲಿರಬೇಕು. ನಮ್ಮ ಕೈಯಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಆಯುಧನೇ ದೇವರ ವಾಕ್ಯ. ದೇವರ ವಾಕ್ಯಕ್ಕೆ ಜೀವವಿದೆ, ದೇವರ ವಾಕ್ಯಕ್ಕೆ ಅಷ್ಟು ಶಕ್ತಿ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಮ್ಮನ್ನ ಕಾಪಾಡಿ ನಮ್ಮನ್ನ ರಕ್ಷಿಸ್ತಾ ಇರುವ ತಂದೆ ದೇವರು ಸರ್ವಶಕ್ತನು, ಸರ್ವವನ್ನು ಬಲ್ಲಾತನು ನಮ್ಮ ಜೊತೆಯಲ್ಲಿರುವಾಗ ಇಂಥವುಗಳಿಗೆಲ್ಲ ನಾವು ಹೆದರ್ಕೋಬೇಕಾದ ಅವಶ್ಯಕತೆನೇ ಇಲ್ಲ. ನಾವು ದೃಢವಾದ ಮನಸ್ಸಿನಿಂದ ಕುಳಿತು ಪ್ರಾರ್ಥನೆ ಮಾಡಬೇಕು. ವಾಕ್ಯದಲ್ಲಿ ತಿಳಿಸಲ್ಪಟ್ಟಿದೆ, ಸೈತಾನನನ್ನು ಓಡಿಸಿರಿ, ಆತನು ಓಡಿ ಹೋಗುವನು. ಯಾವ ಥರ ಓಡಿಸ್ಬೇಕು? ಯೇಸುಸ್ವಾಮಿ ಹೇಗೆ ವಾಕ್ಯಗಳ ಮೂಲಕ ಸರಿಯಾಗಿ ಆ ಸೈತಾನನಿಗೆ ಉತ್ತರ ಕೊಟ್ಟರೋ ಅದೇ ರೀತಿಯಲ್ಲಿ ನಾವು ಸಹಿತ ವಾಕ್ಯಗಳ ಮೂಲಕನೇ ಸೈತಾನನನ್ನ ಎದುರಿಸಬೇಕು. ನಾನು ಆತನ ಮಗಳು, ಆತನ ಮಗನು. ಆತನು ತನ್ನ ರಕ್ತ ಸುರಿಸುವುದರ ಮೂಲಕ ನನ್ನನ್ನು ರಕ್ಷಿಸಿದ್ದಾರೆ, ನನ್ನನ್ನು ಕಾಪಾಡಿದ್ದಾರೆ. ನನ್ನ ಸುತ್ತಲೂ, ನನ್ನ ಕುಟುಂಬದ ಸುತ್ತಲೂ ಆತನು ತನ್ನ ದೂತರನ್ನು ದಂಡಿಳಿಸಿ ಕಾವಲಿರಿಸಿ ಕಾಪಾಡ್ತಾರೆ. ಆ ದೂತರ ಒಂದು ರಕ್ಷಣೆ ಸದಾ ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ಕಾವಲಿದೆ. ನೀನು ಯಾವುದೇ ಕಾರಣಕ್ಕೂ ನಮ್ಮನ್ನು ಮುಟ್ಟಲು ಸಾಧ್ಯವಿಲ್ಲ ಅಂತ ನಾವು ಧೈರ್ಯವಾಗಿ ವಾಕ್ಯಗಳನ್ನು ಹಿಡಿದು ನಂಬಿ ಹೃದಯದಿಂದ ಹೇಳೋದಾದ್ರೆ ಯಾವುದೇ ಸೈತಾನನ ಶಕ್ತಿಗಳು, ದುಷ್ಟ ಶಕ್ತಿಗಳು, ದೆವ್ವಗಳು ನಮ್ಮನ್ನು ಮುಟ್ಟಲು ಸಾಧ್ಯವಿಲ್ಲ. ಯೋಬನ ವಿಚಾರದಲ್ಲಿ ನಾವು ಓದ್ತೀವಲ್ಲ, ಆತನ ಮಾಡ್ತಾ ಇದ್ದಂಥ ಪ್ರಾರ್ಥನೆನೇ ಆತನ ಕುಟುಂಬಕ್ಕೆ ಬೇಲಿಯಾಗಿದ್ವಂತೆ. ಅರ್ಥ ಮಾಡ್ಕೊಳ್ರಿ, ಪ್ರಾರ್ಥನೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂತ.
ಎಲ್ಲದರಲ್ಲೂ ಹೆಚ್ಚಾದಂಥ ಶಕ್ತಿ ನಮ್ಮ ತಂದೆ ದೇವರಲ್ಲಿ ಇರಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಇಂಥ ಒಂದು ಕತ್ತಲೆಯ ಕಳ್ಳಾಟಗಳಿಗೆ ಬಲಿಯಾಗಬಾರದು, ಭಯ ಪಡಬಾರದು. ನಾವು ಧೈರ್ಯವಾಗಿರಬೇಕು. ನಾವು ಸ್ವಾಮಿನ ನಂಬಿದ್ದೀವಿ ಅಂದರೆ ಸ್ವಾಮಿನ ಯಾವುದಕ್ಕೆ ಹೋಲಿಸಿದ್ದಾರೆ? ಏನು ಹೇಳಿದ್ದಾರೆ ಸ್ವಾಮಿ? ನಾನೇ ಲೋಕಕ್ಕೆ ಬೆಳಕು ಅಲ್ವಾ? ಆ ಬೆಳಕು ನಮ್ಮ ಮನೇಲಿ ಇರಬೇಕಾದ್ರೆ, ನಮ್ಮ ಹೃದಯದಲ್ಲಿ ಇರಬೇಕಾದ್ರೆ ಕತ್ತಲೆಗೆ ಎಲ್ಲಿಂದ ಅವಕಾಶ ಸಿಗುತ್ತೆ? ಕತ್ತಲೆ ನಮ್ಮನ್ನು ಆವರಿಸೋದಕ್ಕಾಗೋದಿಲ್ಲ. ಯಾವಾಗ? ಬೆಳಕು ನಮ್ಮನ್ನು ತುಂಬಿಕೊಂಡಿರುವಾಗ. ಈ ಒಂದು ದೃಢವಾದ ಮನಸ್ಸು ನಮ್ಮ ಹೃದಯದಲ್ಲಿ ಇರಬೇಕು. ನಾವು ಮಾಡಬೇಕಾಗಿರೋದಿಷ್ಟೇ, ನಾವು ಪ್ರತಿದಿನ ಬೈಬಲ್ ಓದಬೇಕು, ಪ್ರತಿದಿನ ಪ್ರಾರ್ಥನೆ ಮಾಡಬೇಕು. ಒತ್ತಾಯಕ್ಕೋಸ್ಕರ ಮಾಡೋದಲ್ಲ, ಮನಃಪೂರ್ವಕವಾಗಿ ನಾವು ಮಾಡೋದಾದರೆ ದೇವರು ತಾನೇ ತನ್ನ ವಾಕ್ಯಗಳ ಮುಖಾಂತರ ನಮ್ಮ ಜೊತೆ ಮಾತಾಡ್ತಾರೆ. ತನ್ನ ಸತ್ಯದ ಆತ್ಮನ ಮೂಲಕ ನಮ್ಮನ್ನ ನಡೆಸ್ತಾ ಹೋಗ್ತಾರೆ, ಸುರಕ್ಷಿತವಾಗಿ ನಡೆಸ್ತಾ ಹೋಗ್ತಾರೆ. ನಮಗಿದಕ್ಕಿಂತ ಹೆಚ್ಚಾಗಿ ಏನ್ ಬೇಕು? ಕರ್ತನಲ್ಲಿ ಪ್ರಿಯರೇ, ಅರ್ಥ ಮಾಡ್ಕೊಳ್ರಿ. ಯಾವುದೇ ಮಾಟ ಮಂತ್ರಕ್ಕೂ ತಂತ್ರಗಳಿಗೂ ದೊಡ್ಡ ದೆವ್ವಗಳಿಗೂ ನಾವು ಹೆದರ್ಕೋಬೇಕಾದ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಲೋಕದಲ್ಲಿರುವಾತನಿಗಿಂತ ನನ್ನಲ್ಲಿರುವಾತನು ದೊಡ್ಡವನು. ನಾವದನ್ನು ಹೇಳಬೇಕು, ಲೋಕದಲ್ಲಿರುವಾತನಿಗಿಂತ ನನ್ನಲ್ಲಿರುವಾತನು ದೊಡ್ಡವನು. ಕರ್ತನಲ್ಲಿ ಪ್ರಿಯರೇ, ನಮ್ಮ ನಂಬಿಕೆ ಎಷ್ಟು ದೃಢವಾಗಿರುತ್ತೋ ಅಷ್ಟು ನಾವು ಗೆಲ್ಲಲು ಸಾಧ್ಯ. ಇದನ್ನ ಅರ್ಥ ಮಾಡ್ಕೊಳ್ರಿ. ದಯವಿಟ್ಟು ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗ್ಬೇಕು, ಅವ್ರಿಗಷ್ಟು ಖರ್ಚು ಮಾಡಬೇಕು, ಇವ್ರಿಗಿಷ್ಟು ಖರ್ಚು ಮಾಡಬೇಕು, ಆ ಪಾಸ್ಟ್ರು ಪ್ರೇಯರ್ ಮಾಡ್ತಾರಂತೆ, ಪ್ರೇಯರ್ ಮಾಡಿ ಮಾಟ ಮಂತ್ರ ತೊಲಗಿಸ್ತಾರಂತೆ, ಅವ್ರಿಗಿಷ್ಟು ದುಡ್ಡು ಕೊಡಬೇಕು, ಇವ್ರಿಗಿಷ್ಟು ದುಡ್ಡು ಕೊಡ್ಬೇಕು, ಯಾವುದನ್ನು ಮಾಡಬೇಡ್ರಿ. ಹೃದಯಪೂರ್ವಕವಾಗಿ ನಂಬಿ ನೀವಿರುವಂಥ ಮನೆಯಲ್ಲೇ ಇರುವ ಜಾಗದಲ್ಲಿನೇ ಬೈಬಲ್ ತೆಗೆದು ಓದ್ರಿ, ಪ್ರೇಯರ್ ಮಾಡ್ರಿ. ಖಂಡಿತ ಇವೆಲ್ಲ ಕಷ್ಟಗಳಿಂದ ದೇವರು ಖಂಡಿತ ನಮ್ಮನ್ನು ಬಿಡುಗಡೆಗೊಳಿಸ್ತಾರೆ. ಇದು ಆತನಿಂದ ಮಾತ್ರ ಸಾಧ್ಯ. ತಂದೆ ದೇವರಿಂದ ಮತ್ತು ಆತನ ಒಬ್ಬನೇ ಏಕಕುಮಾರನಾಗಿರುವ ಯೇಸು ಕ್ರಿಸ್ತನಿಂದ ಮಾತ್ರ ಸಾಧ್ಯ. ಆ ಹೆಸರಿನಿಂದ ಮಾತ್ರ ಸಾಧ್ಯ. ಮತ್ತೆ ಇನ್ನೊಂದು ಕಿವಿ ಮಾತು, ಉಪವಾಸ ಪ್ರಾರ್ಥನೆ ಮಾಡ್ರಿ. ಯಾವಾಗ ನಾವು ಉಪವಾಸ ಪ್ರಾರ್ಥನೆ ಮಾಡ್ತೀರೋ ಆಗ ಇವುಗಳು ನಮ್ಮ ಹತ್ರ ಬರೋದಿಲ್ಲ. ಇದನ್ನೂ ಸಹಿತ ಯೇಸು ಸ್ವಾಮಿ ತನ್ನ ವಾಕ್ಯದಲ್ಲಿ ತಿಳಿಸಲ್ಪಟ್ಟಿದ್ದಾರೆ. ಈ ಜಾತಿಯು ಉಪವಾಸ ಪ್ರಾರ್ಥನೆಗಳಿಂದಲ್ಲದೆ ಇನ್ಯಾವುದರಿಂದಲೂ ಹೋಗುವುದಿಲ್ಲ.
ಕರ್ತನಲ್ಲಿ ಪ್ರಿಯರೇ, ಉಪವಾಸ ಪ್ರಾರ್ಥನೆ ತೆಗೆದುಕೊಳ್ಳ್ರಿ. ಒಂದು ವೇಳೆ ನಿಮ್ಮ ಹೃದಯಗಳಲ್ಲಿ ಈ ರೀತಿಯಾದಂಥ ಭಯವೇನಾದರೂ ಆವರಿಸಿದ್ರೆ, ಈ ಕತ್ತಲೆ ಪ್ರಪಂಚದಲ್ಲಿ ನಾನು ಮುಳುಗೋಗಿದ್ದೀನಿ, ಈ Black magic ಅನ್ನುವಂಥದ್ದನ್ನು ನನ್ನ ಜೀವನವನ್ನು ಸುಟ್ಟಾಕಿದೆ ಎನ್ನುವಂಥ ಭಯ ಏನಾದರೂ ನಿಮ್ಮ ಹೃದಯಗಳಲ್ಲಿ ಇದ್ದರೆ, ಅದರ ಅನುಭವ ಏನಾದರೂ ನಿಮಗೆ ಆಗ್ತಾ ಇದ್ರೆ, ದಯವಿಟ್ಟು ಉಪವಾಸ ಪ್ರಾರ್ಥನೆ ಮಾಡ್ರಿ, ನಂಬಿ ಪ್ರಾರ್ಥನೆ ಮಾಡ್ರಿ. ಖಂಡಿತ ಇವೆಲ್ಲವುಗಳಿಂದ ಬಿಡುಗಡೆ ಸಿಕ್ಕೇ ಸಿಕ್ಕುತ್ತದೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರಲ್ಲಿ ಯಾವಾಗಲೂ ದೃಢವಾಗಿರ್ರಿ, ಆತನನ್ನು ನಂಬಿರಿ. ಖಂಡಿತ ಆತನು ನಿಮ್ಮನ್ನು ಕೈ ಬಿಡುವುದಿಲ್ಲ, ಕೈ ಹಿಡಿದು ನಡೆಸುತ್ತಾರೆ. ಆತನ ಕೃಪೆ ಪ್ರಸನ್ನತೆ ಯಾವಾಗಲೂ ನಿಮ್ಮೆಲ್ಲರ ಜೊತೆ ಇರಲಿ. ನಿಮ್ಮೆಲ್ಲರ ಕುಟುಂಬವನ್ನು ಆತನು ರಕ್ಷಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತಹ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮೂಲಕ ಅನೇಕರನ್ನು ನೀನು ಮುಟ್ಟಿದ್ದಿ ಸ್ವಾಮಿ, ಅನೇಕರ ಹೃದಯದಲ್ಲಿ ನೀನು ಮಾತನಾಡಿದ್ದಿ, ಅನೇಕರನ್ನು ನೀನು ಬಲಪಡಿಸಿದ್ದಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಅಪ್ಪ, ಅವರು ನಿನ್ನನ್ನು ನಂಬಿ ನಿನ್ನನ್ನು ಪ್ರಾರ್ಥಿಸುವಾಗ ಸ್ವಾಮಿ, ಅವರ ಹೃದಯಗಳನ್ನು ನೀನು ಮುಟ್ಟು, ಅವರ ಮನೆಯಲ್ಲಿ ನಿನ್ನ ಒಂದು ಪ್ರಸನ್ನತೆ ಇಳಿದು ಬರಲಿ ಸ್ವಾಮಿ. ಯಾವ ಕಾರಣಕ್ಕಾಗಿ ಅವರು ಭಯದಿಂದ ಕುಳಿತಿದ್ದಾರೋ ಸ್ವಾಮಿ, ಆ ಭಯವು ಅವರ ಹೃದಯದಿಂದಲೂ ಅವರ ಮನೆಯಿಂದಲೂ ಹೊರಟು ಹೋಗಲಿ. ಈ ಕ್ಷಣವೇ ಆ ಎಲ್ಲ ಮನೆಗಳಿಗೂ ನಿನ್ನ ಒಂದು ಪ್ರಸನ್ನತೆ ಇಳಿದು ಬರಲಿ. ನಿನ್ನ ಒಂದು ದೂತಲು ಆ ಮನೆಯ ಸುತ್ತಲೂ ಮನೆಯವರ ಸುತ್ತಲೂ ಕಾವಲಿರಿಸಿ ನೀನು ಕಾಪಾಡುವಂಥವನಾಗು ಕರ್ತನೆ. ಈ ಒಂದು ಅನುಭವವು ಇವರೆಲ್ಲರಿಗೂ ಅವರ ಜೀವನದಲ್ಲಿ ಆಗುವಂತೆ ಸಹಾಯ ಮಾಡಿ ನಡೆಸು. ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಪವಿತ್ರಾತ್ಮನ ಮೂಲಕ ಮುಟ್ಟು ಸ್ವಾಮಿ. ನಿನ್ನ ಸತ್ಯದ ಆತ್ಮನ ಮೂಲಕ ವಾಕ್ಯಗಳನ್ನು ಓದುವಂತ, ಅದನ್ನು ಅರ್ಥ ಮಾಡಿಕೊಂಡು ಅದರಂತೆ ಜೀವನದಲ್ಲಿ ನಡೆಯುವಂತ ಒಂದು ಕರುಣೆಯನ್ನು ಇವರೆಲ್ಲರಿಗೂ ಕಲ್ಪಿಸಿಕೊಟ್ಟು ಆಶೀರ್ವದಿಸಿ ಕೈ ಹಿಡಿದು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ ಕರ್ತನೆ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.